ನಮಸ್ಕಾರ ಗೆಳೆಯರೇ, ಇಂದು ನಾನು ನಿಮಗೆ ಹೇಳಲು ಬಂದಿರುವುದು ಒಂದು ಅದ್ಭುತವಾದ ಶೈಕ್ಷಣಿಕ ಮನೋರಂಜನೆಯ ಬಗ್ಗೆ. ಮಂಜನಾಡಿ, ಮಂಗಳೂರು, ದಕ್ಷಿಣ ಕನ್ನಡ ಇಲ್ಲಿಂದ ಬರುತ್ತಿರುವ All India One Man School Orchestra ಕಾರ್ಯಕ್ರಮ ನಿಜಕ್ಕೂ ಅಸಾಧಾರಣವಾದದ್ದು. ಈ ಕಾರ್ಯಕ್ರಮದ ವಿಶೇಷತೆ ಏನೆಂದರೆ, ಇದು ಕರ್ನಾಟಕ ಸರ್ಕಾರದ ಸಾರ್ವಜನಿಕ ಶಿಕ್ಷಣ ಇಲಾಖೆ ನಿಗದಿಪಡಿಸಿದ ಪಠ್ಯಕ್ರಮಕ್ಕೆ 100%ರಷ್ಟು ಪೂರಕವಾಗಿರುತ್ತದೆ. ಕನ್ನಡ, ಹಿಂದಿ, ಇಂಗ್ಲಿಷ್ ಕವಿತೆಗಳು ಮತ್ತು ಸಿಬಿಎಸ್ಇ, ಐಟಿಎಸ್ಸಿ, ಸ್ಟೇಟ್ ಸಿಲೆಬಸ್ನ ಗಣಿತ ಟೇಬಲ್ಗಳು ಇವೆಲ್ಲವನ್ನು ಸಂಗೀತದ ಮೂಲಕ ಕಲಿಸುವ ಈ ಪದ್ಧತಿ ನಿಜಕ್ಕೂ ಅದ್ಭುತವಾದದ್ದು. ಇಲ್ಲಿ ಬಳಸುವ ಸಂಗೀತ ಶೈಲಿಗಳು ಕೂಡ ವೈವಿಧ್ಯಮಯ. ಹೊಸ ಚಲನಚಿತ್ರ ಕ್ಯಾರೋಕೆ, ಭಕ್ತಿಗೀತೆಗಳು, ಭಾವಗೀತೆ, ಜಾನಪದ ಸಂಗೀತ ಮತ್ತು ಡಿಜೆ ಸಂಗೀತ ಇವೆಲ್ಲವನ್ನೂ ಬಳಸಿಕೊಂಡು ವಿಷಯಗಳನ್ನು ಪ್ರಸ್ತುತಪಡಿಸುತ್ತಾರೆ. ಮಕ್ಕಳಿಗೆ ಇದು ಎಷ್ಟು ಆಸಕ್ತಿದಾಯಕವಾಗಿರುತ್ತದೆ ಅಂತ ಊಹಿಸಿ ನೋಡಿ. ಆದರೆ ಇದರಲ್ಲಿ ಇನ್ನೊಂದು ವಿಶೇಷ ಅಂಶವಿದೆ. ಮ್ಯಾಜಿಕ್ ಪ್ರದರ್ಶನಗಳನ್ನು ಮಾಡಿ ಅವುಗಳ ರಹಸ್ಯಗಳನ್ನು ಬಹಿರಂಗಪಡಿಸುತ್ತಾರೆ. ಇದರ ಉದ್ದೇಶ ಮೂಢನಂಬಿಕೆ ಹೋಗಲಾಡಿಸಲು ಮತ್ತು ವೈಜ್ಞಾನಿಕ ಅರಿವು ಮೂಡಿಸುವುದು. ಮಕ್ಕಳು ಮ್ಯಾಜಿಕ್ ನೋಡಿ ಆಶ್ಚರ್ಯಪಡುತ್ತಾರೆ. ಆದರೆ ಅದರ ಹಿಂದಿನ ವಿಜ್ಞಾನವನ್ನು ಅರ್ಥ ಮಾಡಿಕೊಂಡಾಗ ಅವರ ಚಿಂತನೆ ಬದಲಾಗುತ್ತದೆ. ಈ ಕಾರ್ಯಕ್ರಮದ ಬಗ್ಗೆ ಹೆಮ್ಮೆಯ ವಿಷಯವೆಂದರೆ, ಇದು ದೇಶದ ಮೊಟ್ಟಮೊದಲ ಏಕೈಕ ಸಂಪೂರ್ಣ ಶೈಕ್ಷಣಿಕ ಪಠ್ಯ ಮನೋರಂಜನಾ ಕಾರ್ಯಕ್ರಮ. ಸಾವಿರಾರು ಶಿಕ್ಷಕರು ಈ ಕಾರ್ಯಕ್ರಮದ ಬಗ್ಗೆ ಬರವಣಿಗೆ ಮತ್ತು ವಿಡಿಯೋ ಮೂಲಕ ಧನಾತ್ಮಕ ಅಭಿಪ್ರಾಯ ನೀಡಿದ್ದಾರೆ. A11 school TV ಇವೆಲ್ಲವನ್ನೂ ಸಂಗ್ರಹಿಸಿದೆ.
ಶಾಲೆಗಳು, ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಈ ಅದ್ಭುತ ಶಾಲಾ ಮನೋರಂಜನೆಯಲ್ಲಿ ಕ್ಲಸ್ಟರ್ ಲೆವೆಲ್ನಲ್ಲಿ ಉತ್ಸಾಹದಿಂದ ಭಾಗವಹಿಸಬೇಕು. ಕಾರ್ಯಕ್ರಮಕ್ಕೆ ಬರುವ ವಿದ್ಯಾರ್ಥಿಗಳು ತಮ್ಮ ಕನ್ನಡ, ಹಿಂದಿ, ಇಂಗ್ಲಿಷ್ ಮತ್ತು ಗಣಿತ ಟೇಬಲ್ ಪುಸ್ತಕಗಳನ್ನು ತರಬೇಕು. ಇದು ಬಹಳ ಮುಖ್ಯ. ಹೆಚ್ಚಿನ ವಿವರಗಳಿಗೆ ಕ್ಲಸ್ಟರ್ ರಿಸೋರ್ಸ್ ಆಫೀಸರ್ ಅಥವಾ ಮ್ಯಾನೇಜರ್ ಮಂಜನಾಡಿ ಮಂಗಳೂರು ಅವರನ್ನು 9343193431 ಈ ಸಂಖ್ಯೆಯಲ್ಲಿ ಸಂಪರ್ಕಿಸಬಹುದು. ಈ ಕಾರ್ಯಕ್ರಮವನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಲು A11 School TV YouTube channel ನೋಡಿ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ ಬೆಲ್ ಒತ್ತಿ. ಹೊಸ ಶೈಕ್ಷಣಿಕ ಮನೋರಂಜನೆ ವಿಡಿಯೋಸ್ಗಳ ಬಗ್ಗೆ ತಿಳಿದುಕೊಳ್ಳಿ. All India One Man School Orchestra Facebook ಪೇಜನ್ನು follow ಮಾಡಿ. All India One Man School Orchestra YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ ಬೆಲ್ ಒತ್ತುವುದನ್ನು ಮರೆಯಬೇಡಿ. ಈ ರೀತಿ ಅದ್ಭುತ ಶಾಲಾ ಮನೋರಂಜನೆ ಮಿಸ್ ಮಾಡ್ಕೋಬೇಡಿ. ಕಾರ್ಯಕ್ರಮ ನೋಡದೆ ನಿರಾಶರಾಗದಿರಿ. ಶಾಲಾ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಉತ್ಸಾಹದಿಂದ ಭಾಗವಹಿಸಿ ಕಾರ್ಯಕ್ರಮದಲ್ಲಿ ಸಂತೋಷ ಪಡಬಹುದು. ಮಂಜನಾಡಿ, ಮಂಗಳೂರು, ದಕ್ಷಿಣ ಕನ್ನಡದಿಂದ ಹೃದಯಪೂರ್ವಕ ಶುಭಾಶಯಗಳು ಮತ್ತು ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು.
ಇದಕ್ಕೆ ಒಂದು ಸ್ಟೆಪ್ ಉಂಟು ಗೊತ್ತಾ ನಿಮಗೆ? ಇದಕ್ಕೆ ಒಂದು ಸ್ಟೆಪ್ ಉಂಟು ಗೊತ್ತಾ? ಹೇಗೆ ಎಂಜಾಯ್ ಮಾಡಿ ಅಂತೆ, ಸಿಲೆಬಸ್ ತಾನೆ, ಎಂಜಾಯ್ ಮಾಡಿ. ಮತ್ತೆ ಎಂತ ಸುಮ್ಮನೆ ಹಾಗೆ ಕೂರೋದು, 1 ಗಂಟೆ ಅಷ್ಟೇ. ಆಮೇಲೆ ರೆಡಿ. ಸ್ಟೆಪ್ ಗೊತ್ತುಂಟಾ ನಿಮಗೆ? ಗೊತ್ತಾ ಹೇಗೆ? ರೆಡಿ? ಓಕೆ, ಹೌದಾ? ಓಕೆ ಓಕೆ, ಮಾಡಿ ಅಂತೆ. ಮಾಡಿ ಅಂತೆ ಅಂತ. ಐದೊಂದಲೇ ಐದು, ಐದೆರಡೆ ಹತ್ತಮ್ಮ, ಐದ್ ಮೂರ್ಲೆ 15, ಐದ್ ನಾಲ್ಕೆ 20, ಐದೈದೆ 25 ಅಂತಾರಲ್ಲಮ್ಮ, ಐದಾರ್ಲೆ 30 ಅಂತಾರೆ ಕಣ್ಲ, ಐದೇಳ್ಲೆ 35, ಐದೆಂಟ್ಲೆ 40, ಐದೊಂಬತ್ತಲೆ 45, ಐದತ್ತು 50. ಹೌದಾ? ಓಕೆ. ಈಗ ಆರರ ಬಗ್ಗೆ. ಆರು ಆರು, ಆರೇಳೆ 12, ಆರು ಮೂರ್ಲೆ 18, ಆರು ನಾಲ್ಕು 24, ಆರೈದೆ 30, ಆರಾರ್ಲೆ 36, ಆರು ಏಳ್ಲೆ 42, ಆರೆಂಟ್ಲೆ 48, ಆರೊಂಬತ್ತಲೆ 54, ಆರತ್ತಲೆ 60. ಪಸಂದಾಗೈತೆ ಮಗ್ಗಿ, ಪಸಂದಾಗೈತೆ, ಪಸಂದಾಗಿತ್ತಾನೆ ಮಗ್ಗಿ. ಹೇಳ್ರು ಮಗ್ಗಿ. ಮಗ್ಗಿನ ಮಗ್ಗಿನ ಮಗ್ಗಿನ. ಶಾಂತಿನಿಕೇತನ ಪ್ರೌಢಶಾಲೆ ಮಕ್ಕಳೆಲ್ಲ ಕೇಳಿರಿ, ಮನೆಗೆ ಹೋಗಿ ಮಗ್ಗಿಯನ್ನು ನೀವು ಹಿಂಗೆ ಹೇಳಿರಿ. ಶಾಂತಿನಿಕೇತನ ಶಾಲೆಯ ಮಕ್ಕಳೇ ಕೇಳಿರಿ, ಮನೆಗೆ ಹೋಗಿ ಮಗ್ಗಿಯನ್ನು ನೀವು ಹಿಂಗೆ ಏಳ ಒಂದಲೆ ಏಳು, ಏಳೆರಡ್ಲೆ 14, ಏಳ್ ಮೂರ್ಲೆ 21, ಏಳ್ ನಾಲ್ಕ್ಲೆ 28, ಏಳೈದ್ಲೆ 35, ಏಳಾರ್ಲೆ 42, ಏಳೇಳ್ಲೆ 49, ಏಳೆಂಟ್ಲೆ 56, ಏಳೊಂಬತ್ಲೆ 63, ಏಳತ್ಲೆ ಏಳೊಂಬತ್ಲೆ 63, ಏಳತ್ಲೆ ಏಳೊಂಬತ್ಲೆ 63, ಏಳತ್ಲೆ ಏಳೊಂಬತ್ಲೆ 63, ಏಳತ್ಲೆ. ಇದು ಲಾಸ್ಟ್ ಎಂಟರ ಬಗ್ಗೆ. ಓಕೆ. ಎಂಟ ಒಂದಲೆ ಎಂಟು, ಎಂಟೆರಡ್ಲೆ 16, ಎಂಟು ಮೂರ್ಲೆ 24, ಎಂಟ್ ನಾಲ್ಕ್ಲೆ 32, ಎಂಟೈದ್ಲೆ 40, ಎಂಟಾರ್ಲೆ 48, ಎಂಟೇಳ್ಲೆ 56 ಅಂತ ಹೇಳ್ತಾರೆ. ಎಂಟೆಂಟ್ಲೆ 64 ಅಂತ ಬರೀತಾರೆ. ಎಂಟೊಂಬತ್ಲೆ 72, ಎಂಟತ್ಲೆ 80, ಎಂಟತ್ಲೆ ಹೀಗೆ ಇರ್ಬೇಕು ಮಗಿ, ಗೊತ್ತಾಯ್ತಲ್ಲ? ಹೀಗೆ ಯಾವುದೇ ಹಾಡಿಗೆ ನೀವು ಮಗಿ ಕಲಿಬಹುದು, ಆಯ್ತಾ?